ಈಗೆಲ್ಲ ಒಂದು ದುಡ್ಡು ಮಾಡುವಂಥ ಮಷಿನ್ ಕೊಡ್ತಾ ಇದ್ದೇನೆ ಅಂತ ನಾನು ಅನ್ಕೊಂತೇನೆ. ಯಾಕಂತ ಹೇಳಿದ್ರೆ ಆ ಥರ ಒಂದು ಒಳ್ಳೆ ದುಡ್ಡು, ಒಳ್ಳೆ ಲಾಭನ ಜನ್ರೇಟ್ ಮಾಡುವಂಥ ಮಷಿನ್ ಇದು.
ಛೋಟಾ ಮಷೀನ್ ಅಂತೇಳಿ ಇದನ್ನು ನೋಡಿದ ಮ್ಯಾಗ ಇದನ್ನು ತೊಗೊಂಡ್ರೆ ಡೈಲಿ 1,000 2,000.
ಹಾಂ ರೀ. ಗೋಲ್ಡ್ ಕಾಯಿನ್ನ ಎದಕ್ಕೆ ಕೊಡ್ಬಾರ್ದು ನಾವು? ಒಂದು ಮೆಮೊರಿಯಾಗಿ ಉಳಿಯುತ್ತೆ. ಮಷಿನ್ ಮೇಲೆ ಎಷ್ಟೇ ನೆಗೋಷಿಯಬಲ್ ಮಾಡಲಿ, ಎಷ್ಟೋ ಪ್ರೈಸ್ ಕಡಿಮೆ ಮಾಡಲಿ, ಜ್ಞಾಪಕ ಇರಲ್ಲ. ಬಟ್ ಅದೇ ನಮ್ಮ ಕಂಪ್ನಿಯಿಂದ ಒಂದು ಗೋಲ್ಡ್ ಕಾಯಿನೋ ಅಥವಾ ಒಂದು ಗಿಫ್ಟ್ ಹ್ಯಾಂಪರ್ ನಿಮ್ಗೆ ಕೊಟ್ಟಾಗ ಅದು ಒಂದು ನೆನಪು ಹಾಗೆ ಉಳಿಯುತ್ತೆ. ಸೊ ಇದೇ ಡೈ. ನೀವು ಎಷ್ಟು ಇಂಚಿಂದ ಕಟ್ರ್ ಹಾಕ್ತಿರೋ ಅಷ್ಟು ಇಂಚಿಂದ ಇಲ್ಲಿ ಪ್ರೊಡಕ್ಷನ್ ಬರುತ್ತೆ. ನಿಮಗೂ ಪಾನಿಪುರಿ ಎಲ್ಲ ಬಂದುಬಿಟ್ಟು 2 ಇಂಚಿಂದು, 1.5 ಇಂಚಿಂದು ಆ ಥರ ಪ್ರೊಡಕ್ಷನ್ ಬರುತ್ತೆ. ಅದು ದಯವಿಟ್ಟು ಎಲ್ಲರೂ ಕೂಡ ಇದನ್ನು ಯೂಸ್ ಮಾಡ್ಕೊಂಡು ಬಿಸ್ನೆಸ್ನ ಸ್ಟಾರ್ಟಪ್ನ ಇವಾಗಲಿಂದನೇ ಸ್ಟಾರ್ಟ್ ಮಾಡಿ. ಯಾಕಂತ ಹೇಳಿದ್ರೆ 1 ಲಕ್ಷ ರೂಪಾಯಿ ಮಷಿನ್ಗೆ 50,000 ಗೌರ್ಮೆಂಟೇ ಕೊಡ್ತಾ ಇದೆ ಅಂತ ಹೇಳಿದರೆ ಎತ್ತಿ ಒಂದು ಹೇಳ್ಕೊಡ್ತೇವೆ ಸರ್. ಮಷಿನ್ ಯಾವ ಥರ ತೊಗೊಳ್ಬೇಕು, ಯಾವ ತೊಗೊಳ್ಬೇಕು, ಅವ್ರ ಮನೆಗೆ ಯಾವ ಸುಟೇಬಲ್ ಆಗುತ್ತೆ, ಪ್ರೊಡಕ್ಷನ್ ಎಷ್ಟು ತೆಗಿಬೇಕು, ಸೇಲ್ಸ್ ಹೆಂಗೆ ಮಾಡಬೇಕು, ಅವ್ರದ್ದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿಕೊಟ್ಟು ಅವ್ರ ಪ್ರಾಫಿಟ್ ಬರೋವರೆಗೂ ಅವ್ರು ಕೂಡ ಸಪೋರ್ಟ್ ಇರುತ್ತೆ ಸರ್. 15 ದಿವಸಕ್ಕಾಗಿ 20 ದಿವಸಕ್ಕಾಗಿ ಇಲ್ಲ ಸರ್. ಕೆಲವೊಂದು ಕಸ್ಟಮರ್ ಈ ಥರ ಅಂತ ಹೇಳಿದ್ರೆ ಇವತ್ತು ದುಡ್ಡು ಕೊಟ್ಟು ಇವತ್ತು ಗಾಡಿಯಲ್ಲಿ ಹೇರ್ ಕಳಿಸಿ. ನಿಮ್ಮ ಉದ್ದೇಶ ಏನಿರ್ತೈತೆ ಅಂತ ಹೇಳಿದ್ರೆ ನಮ್ಮ ಹತ್ರ ಯಾರೋ ಕಸ್ಟಮರ್ ಬರಲಿ, ಅವ್ರಿಗೆ ಒಂದು ಸಂಪೂರ್ಣವಾದ ಒಂದು ನಾಲೆಜ್ ಏನೈತಲ್ಲ ಕೊಟ್ಟು ಇಲ್ಲಿಂದ ಕಳಿಸ್ತೇವೆ. ನೀವು ಏನಾದರೂ ಬಿಸ್ನೆಸ್ ಮಾಡ್ತಿದ್ದೀರಾ ಮೇಡಮ್ ಅಥವಾ ಜಾಬ್ ಮಾಡ್ತಿದ್ದೀರಾ?
ಇಲ್ಲ, ನಾನು ಜಾಬ್ ಮಾಡ್ತಾ ಇರೋದು. ನಾ ಇವಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ.
ಹಾಂ ಮೇಡಮ್. ಮೂರ್ತಿ ಚಿಕ್ಕದಿದು, ಬಟ್ ಇದ್ರ ಕೀರ್ತಿ ದೊಡ್ಡದು. ನಮ್ಮ ನಾರ್ತ್ karnataka ದಲ್ಲೇ ತುಂಬಾ ಪಾಪ್ಯುಲರ್ ಆಗಿರುವಂತ ಮಷಿನ್ ಇದು, ಶ್ರೀರಾಮ್ ಫುಡ್ ಸಲ್ಯೂಷನ್. ಸ್ನೇಹಿತರೆ, ಇವತ್ತು ನಾವಿರೋದು ಬಂದ್ಬಿಟ್ಟು ಹುಬ್ಬಳ್ಳಿಯ ತಾರಿಹಾಳ್ ಇಂಡಸ್ಟ್ರಿಯಲ್ ಎಸ್ಟೇಟ್ನಲ್ಲಿ ಬರುವಂಥ ಶ್ರೀರಾಮ್ ಫುಡ್ ಸಲ್ಯೂಷನ್ ಫ್ಯಾಕ್ಟ್ರಿಯಲ್ಲಿ. ಸೊ ನಮ್ಮ ಫ್ಯಾಕ್ಟ್ರಿಯಲ್ಲಿ 6 ಘಟಕಗಳಾದಂಥ ರೋಟಿ ಮಷಿನ್, ಚಪಾತಿ ಮಷಿನ್, ಹೀಟ್ ಕಲ್ಸೋದಾಗಿರ್ಬೋದು, ಗಿರಣಿ ಆಗಿರ್ಬೋದು, ಪ್ರತಿಯೊಂದು ಕೂಡ ಸಿಗುತ್ತೆ. ನಮ್ಮ karnataka ಸರ್ಕಾರ ಆಗಿರ್ಬೋದು, ಹಾಗೆ ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ ಏನೋ ಒಂದು ಅನುದಾನ ಸಿಗ್ತಾ ಇದೆ, ಸಬ್ಸಿಡಿ ಸಿಗ್ತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ ಇದನ್ನು ಯೂಸ್ ಮಾಡ್ಕೊಂಡು ಬಿಸ್ನೆಸ್ನ ಸ್ಟಾರ್ಟಪ್ನ ಇವಾಗಲಿಂದನೇ ಸ್ಟಾರ್ಟ್ ಮಾಡಿ. ಯಾಕಂತ ಹೇಳಿದ್ರೆ 1 ಲಕ್ಷ ರೂಪಾಯಿ ಮಷಿನ್ಗೆ 50,000 ಗೌರ್ಮೆಂಟೇ ಕೊಡ್ತಾ ಇದೆ ಅಂತ ಹೇಳಿದರೆ ಎದಕ್ಕೆ ಬಿಡ್ತೀರಾ? ಈ ಅಪರ್ಚುನಿಟಿ ಎದಕ್ಕೆ ಬಿಡ್ತೀರಾ ಅಂತ ಕೇಳ್ತೇನೆ. ಮತ್ತು ಇನ್ನೊಂದು ಕೇಳ್ಬೋದು, ಇಲ್ಲ ಸರ್ ಇನ್ನೂ 50,000 ಕಟ್ಟಬೇಕಲ್ಲ ಅಂತೇಳಿ. ಇನ್ನೂ 50,000 ಕೂಡ ನೀವು ಕಟ್ಟೋಂಗೆ ಇರಂಗಿಲ್ಲ. 10% ಕಟ್ಟಿದರೆ ಸಾಕು. ನೀವು ಟೋಟಲಾಗಿ ಒಂದು 10 ಲಕ್ಷ ರೂಪಾಯಿ ಬಜೆಟ್ನ ಒಂದು ಮಷಿನರಿ ತೊಗೊತೀರಾ ಅಂತ ಹೇಳಿದ್ರೆ ನೀವು ಸ್ಟಾರ್ಟಿಂಗ್ 1 ಲಕ್ಷ ರೂಪಾಯಿ ಬಜೆಟ್ ಇದ್ದರೆ ಸಾಕು, 10 ಲಕ್ಷ ತರಬೇಕಂತಿಲ್ಲ. ಇನ್ನು ಉಳಿದಿರೋ 9 ಲಕ್ಷನ EMI ಥರ ನಿಮಗೆ ಬ್ಯಾಂಕಿಗೆ ಕಟ್ಟೋಂಗಿರುತ್ತೆ. ತಿಂಗಳ 8,000ನೋ 5,000ನೋ 6,000ನೋ ಸ್ಕೀಮಲ್ಲಿ ಮಾಡ್ಕೊಳ್ಳೋದು. ರಿಸ್ಕ್ ತೊಗೋಬೇಡಿ, ನಾವು ಬನ್ನಿ ಇಲ್ಲ ನಮ್ಮ ಕಡೆ ಕೇಳಿ.
ಆಯಿತು, ಮಾರ್ಕೆಟಲ್ಲಿ ಇವತ್ತು ಎಲ್ಲಿ ನೋಡಿದ್ರು ರೊಟ್ಟಿ ಮಷಿನ್ಗಳಿವೆ. ಆದರೆ ನಿಮ್ಮ ರೊಟ್ಟಿ ಮಷಿನಲ್ಲಿ ಅಂಥದ್ದೇನು ಸ್ಪೆಷಾಲಿಟಿ ಅಂತ?
ನಾವು ಪ್ರತಿಯೊಂದು ಹೇಳ್ಕೊಡ್ತೇವೆ ಸರ್. ಮಷಿನ್ ಯಾವ ಥರ ತೊಗೊಳ್ಬೇಕು, ಯಾವ ತೊಗೊಳ್ಬೇಕು, ಅವ್ರ ಮನೆಗೆ ಯಾವ ಸುಟೇಬಲ್ ಆಗುತ್ತೆ, ಪ್ರೊಡಕ್ಷನ್ ಎಷ್ಟು ತೆಗಿಬೇಕು, ಸೇಲ್ಸ್ ಹೆಂಗೆ ಮಾಡಬೇಕು, ಅವ್ರದ್ದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿಕೊಟ್ಟು ಅವ್ರ ಪ್ರಾಫಿಟ್ ಬರೋವರೆಗೂ ಅವ್ರು ಕೂಡ ಸಪೋರ್ಟ್ ಇರುತ್ತೆ ಸರ್. ನೀವು ಕಾಲ್ ಮಾಡ್ತೀರಾ, ನಾನು ಡೈರೆಕ್ಟಾಗಿ ಹೇಳ್ತೀನಿ ಸರ್, ಫ್ಯಾಕ್ಟ್ರಿ ಬರ್ತೀರಾ ಬರ್ರಿ. ಬಟ್ ನಾನೇನು ಹೇಳೋದಂತ ಹೇಳಿದ್ರೆ, ನೀವು ಡೈರೆಕ್ಟಾಗಿ ಎಲ್ಲಿ ಪ್ರೊಡಕ್ಷನ್ ತೆಗಿತಾರಲ್ಲ, ನಿಮ್ಮ ಊರಲ್ಲೇ, ನಿಮ್ಮ ಹಳ್ಳಿಯಲ್ಲೇ ಅಥವಾ ನಿಮ್ಮ ತಾಲೂಕಿನಲ್ಲೇ ಏನು ತೆಗಿತೀರಲ್ಲ ಪ್ರೊಡಕ್ಷನ್, ಅವ್ರ ಖುದ್ದಾಗಿ ನೀವು ಹೋಗಿ ನೋಡಿರಿ. ಹೆಚ್ಚು ಕಡಿಮೆ ಆದ್ರೆ 1 ತಾಸು 2 ತಾಸು ಅವ್ರ ಕಡೆ ಹಿಟ್ಟು ಕಲಸ್ರಿ, ಹಾಕ್ರಿ, ಪ್ರೊಡಕ್ಷನ್ ತೆಗೀರಿ, ಮಷಿನ್ ಹೆಂಗೈತೆ ನೋಡ್ರಿ, ಅವ್ರನ್ನ ಕೇಳ್ರಿ ಲಾಭ ಎಷ್ಟು ಬರತೈತೆ ಅಂತೇಳಿ. 1 ರೂಪಾಯಿ ಆಗಲಿ 1 ಲಕ್ಷ ಆಗಲಿ, ಬಂಡವಾಳ ಬಂಡವಾಳನೇ. ಕಷ್ಟಪಟ್ಟು ದುಡ್ದಂಥ ದುಡ್ಡನ್ನ ಎಲ್ಲೋ ಒಂದು ಕಡೆ ಇನ್ವೆಸ್ಟ್ ಮಾಡ್ತಾರೆ ಅಂದ್ರೆ ಒಂದು ಬಿಟ್ಟು 10 ಸತಿ ಅಥವಾ 100 ಸತಿ ಯೋಚನೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿರಿ. ಇದೊಂದು ನಾ ಸಲಹೆ ಕೊಡೋದು. ನನ್ನ ಕಡೆನೇ ತೊಗೋಬೇಕಂತಿಲ್ಲ, ನೀವು ಕಸ್ಟಮರ್ ಕೇಳ್ರಿ, ಮಾರ್ಕೆಟ್ 10 ಕಡೆ ಅಡ್ಡಾಡ್ರಿ, ನಿಮ್ಗೆ ಒಳ್ಳೆ ಪ್ರೈಸಲ್ಲಿ ಒಳ್ಳೆ ಸರ್ವೀಸು ಹಾಗೆ ಒಳ್ಳೆ ಒಂದು ಮಷಿನ್ ಎಲ್ಲಿ ಸಿಗುತ್ತಲ್ಲ ಆ ಮಷಿನ್ನ ದಯವಿಟ್ಟು ನೀವು ಪರ್ಚೇಸ್ನ ಮಾಡ್ಕೊಂಡು ನಿಮ್ಮ ಬಿಸ್ನೆಸ್ನ ನೀವು ಸ್ಟಾರ್ಟ್ ಮಾಡ್ಬೋದು.
ಈ ರೊಟ್ಟಿ ಮಷೀನನ್ನು ಬಳಸಿ ಯಾರೆಲ್ಲ ಬಿಸ್ನೆಸ್ ಮಾಡ್ಬೋದು, ಎಲ್ಲಿ ಬಿಸ್ನೆಸ್ ಮಾಡ್ಬೋದು?
ವಯಸ್ಸಾದವ್ರಾಗಿರ್ಬೋದು, ಯೂತ್ಸ್ ಆಗಿರ್ಬೋದು, ಮನೆಯಲ್ಲಿರುವಂಥ ಹೆಣ್ಮಕ್ಳಾಗಿರ್ಬೋದು.
ಇಷ್ಟೆಲ್ಲ ಬಂಡವಾಳ ಹಾಕಿದ ಮೇಲೆ ಒಬ್ಬ ವ್ಯಕ್ತಿ ಈ ರೊಟ್ಟಿ ಮಷೀನಿಂದ ಅಂದಾಜಾಗಿ ಎಷ್ಟು ದುಡಿಬೋದು?
ನಿಮಗೆಲ್ಲ ಒಂದು ದುಡ್ಡು ಮಾಡುವಂಥ ಮಷಿನ್ ಕೊಡ್ತಾ ಇದ್ದೀನಿ ಅಂತ ನಾನು ಅನ್ಕೊತೇನೆ. ಯಾಕಂತ ಹೇಳಿದ್ರೆ ಆ ಥರ ಒಂದು ಒಳ್ಳೆ ದುಡ್ಡು, ಒಳ್ಳೆ ಲಾಭನ ಜನ್ರೇಟ್ ಮಾಡುವಂಥ ಮಷಿನ್ ಇದು, ಟಾಪ್ ಎಂಡ್ ಮಷಿನ್. ಈಗ ಒಂದು ಎಕ್ಸಾಂಪಲ್ ಕೊಡ್ತೇನೆ ನಾನು. ನಮ್ಮ ಸಣ್ಣ ಮಷಿನ್ ಈಗ ಗಂಟೆಗೇನು ಒಂದು 300 ತೆಗಿತೈತಲ್ಲ, ಆ ಮಷಿನಲ್ಲೇ ತಿಂಗಳಿಗೆ ಒಂದು 1.5 ಲಕ್ಷ, 70,000, 80,000, 1 ಲಕ್ಷ ದುಡ್ದವ್ರು ಅದಾರೆ. ಒಂದು ರೊಟ್ಟಿಗೆ 5 ರೂಪಾಯಿ ಅಂದರೂ ಕೂಡ ಒಂದು ದಿವ್ಸಕ್ಕೆ 1,000 ರೊಟ್ಟಿ ತೆಗೆದಾರಂದ್ರು, ಸೊ ಕಣ್ಣು ಮುಚ್ಕೊಂಡು 5,000 ಆಯಿತು ಒಂದು ದಿವಸಕ್ಕೆ. 5,000ದಲ್ಲಿ ಅರ್ಧಕ್ಕರ್ಧ ಖರ್ಚು ಅಂತ ಹೇಳಿದ್ರೆ 2,500 ಹೋಯಿತು, 2,500 ಉಳಿತು. 2,500 ನಾವು ಒಂದು ತಿಂಗಳಿಗೆ ಕ್ಯಾಲ್ಕುಲೇಷನ್ ಮಾಡಿದಾಗ 75,000 ರೂಪಾಯಿ ಲಾಭ ಬಂತು. ಮದುವೆ ಸೀಸನ್ಗೆಲ್ಲ ಮತ್ತು ಹಾಗೆ ಫೆಸ್ಟಿವಲ್ ಬಂತು ಅಥವಾ ಹೋಟೆಲು, PG ಇದಕ್ಕೆಲ್ಲ ನೀವು ಅಪ್ರೋಚ್ ಮಾಡಿ ಒಳ್ಳೆ ಬಿಸ್ನೆಸ್ ತೊಗೊತೀರಾ ಅಂತ ಹೇಳಿದರೆ ಗುರು, ನೀವು 2 ಲಕ್ಷ ಅಲ್ಲ 5 ಲಕ್ಷವರೆಗೂ ದುಡ್ಕೋಬೋದು ಈ ಮಷೀನಲ್ಲಿ. ಯಾಕಂತ ಹೇಳಿದ್ರೆ ಒಂದು ತಾಸಿಗೆ 1,000 ಬರುತ್ತೆ ಪ್ರೊಡಕ್ಷನ್. 300 ಪ್ರೊಡಕ್ಷನಲ್ಲಿ, 1,000 ಪ್ರೊಡಕ್ಷನಲ್ಲಿ ಒಂದು ದಿವಸಕ್ಕೆ 10,000 ಆದರೂ ತೆಗಿಬೋದು ಪ್ರೊಡಕ್ಷನ್ ನೀವು ಕಣ್ಣು ಮುಚ್ಕೊಂಡಿದ್ರಲ್ಲಿ.
ಈ ರೊಟ್ಟಿ ಮಷಿನ್ ಜೊತೆ ಬೇರೆಲ್ಲ ಯಾವೆಲ್ಲ ಮಷಿನ್ ಇದೆ ಸ್ವಲ್ಪ ತೋರಿಸ್ತೀರಾ?
ಹೆಸರು ಆ ಥರ ಬಂದಿದೆ ಸರ್, ರೊಟ್ಟಿ ಮಷಿನ್ ಅಂತೇಳಿ ಪಾಪ್ಯುಲರ್ ಮಾತ್ರ ಆಗಿದೆ. ಬಟ್ ಸೌತಲ್ಲಿ ಮೇನಾಗಿ ಬಂದುಬಿಟ್ಟು ನಿಮ್ಗೆ ಗೊತ್ತಿರುವ ಹಾಗೆ ರಾಗಿ ರೊಟ್ಟಿನ ತುಂಬ ಯೂಸ್ ಮಾಡ್ತಾರೆ, ಅಕ್ಕಿ ರೊಟ್ಟಿನ ಯೂಸ್ ಮಾಡ್ತಾರೆ, ಸಜ್ಜಿ ರೊಟ್ಟಿ, ಈ ಥರ ಎಲ್ಲ ಪ್ರೊಡಕ್ಷನ್ ತೆಗಿಬೋದು ಸರ್ ಇದಕ್ಕೆ. ಈಗ ಜಿಗಟು ಬರುವಂಥದ್ದು ಏನು ಉದ್ದು ಅಂತ ಹೇಳ್ತಾವಲ್ಲ, ಆ ಉದ್ದು ಪ್ರೊಡಕ್ಷನ್ ಒಂದು ಬಿಟ್ಟು ಉಳಿದಿರೋ ಎಲ್ಲ ಸಿರಿಧಾನ್ಯಗಳ ಒಂದು ಪ್ರೊಡಕ್ಷನ್ನ ಕಣ್ಣು ಮುಚ್ಕೊಂಡು ತೆಗಿಬೋದು ಸರ್. ಸರ್ ದುಡ್ಡು ಎಲ್ಲಿಲ್ಲ ಹೇಳಿ ಸರ್, ಇವಾಗ ಕಸದಲ್ಲಿ ರಸ ಮಾಡಿ ದುಡ್ಡನ್ನ ತೆಗಿಬೋದು. ಅಂಥದ್ರಲ್ಲಿ ಇಂಥ ಮಷಿನ್ ಇಟ್ಕೊಂಡು ಇಷ್ಟು ಬೇಡಿಕೆ ಇರುವಂಥ ಒಂದು ಫುಡ್ನ ಇಟ್ಕೊಂಡು ದುಡ್ಡು ಎದಕ್ಕೆ ಮಾಡೋಕ್ಕಾಗಲ್ಲ ಸರ್ ಅನ್ನೋದು ನಂದು ಒಂದು ಕ್ವಶನ್ನು. PG hostel ಯಾವುದೇ ಇದೆ ಅಂತ ತಿಳ್ಕೊಳ್ರಿ, ಅಥವಾ ಕಮರ್ಷಿಯಲ್ ಕಾರ್ಪೊರೇಟ್ ಕಂಪ್ನಿಗಳಿದೆ ಅಂತ ತಿಳ್ಕೊಳ್ಳಿ. ಅಲ್ಲೊಂದು 50 ಜನ ಲೇಬರ್ ಕೆಲಸ ಮಾಡ್ತಿದ್ದಾರೆ, ಡೈಲಿ ಕೊಡ್ರಲ್ಲ, ಹೋಗಿ ನೀವು ಕನ್ವಿನ್ಸ್ ಮಾಡಿರಿ. 5 ರೂಪಾಯಿ ಇದ್ದಿದ್ದು 4 ರೂಪಾಯಿ ಕೊಡಿರಿ, 2 ರೂಪಾಯಿ ಉಳಿಸ್ಕೊರಿ, ಒಳ್ಳೆ ಪ್ರಾಫಿಟೇ ಇದೆ ಸರ್. ನೀವು ನಂಬಲ್ಲ ಸರ್, ಬೆಂಗಳೂರಲ್ಲಿ ನಾವು ಪರ್ಸನ್ಗೆ ಮಷಿನ್ ಕೊಟ್ಟಿದ್ದೀವಿ, ಅವರು ಓರಿಯನ್ ಮಾಲ್ ಮುಂದೆ ಸೇಲ್ ಮಾಡ್ತಾರೆ ರೊಟ್ಟಿ, ಕ್ಕಿಂತ 10 ಪಟ್ಟು ಲಾಭ ಪಡಿತಾ ಇದ್ದಾರೆ ಅವರು ಸರ್. ರೊಟ್ಟಿ ಈಗ ಸೌತಿಂದ ಹಿಡಿದು ನಾರ್ತ್ವರೆಗೂ ಎಲ್ಲರೂ ಕೂಡ ಯೂಸ್ ಮಾಡ್ತಿದ್ದಾರೆ. BP, sugar ಈ ಥರ ಪೇಷಂಟ್ಗಳಿಗೆ ಕಂಟ್ರೋಲ್ ಮಾಡೋದ್ರಿಂದ ಸೊ ಡಾಕ್ಟರ್ ಕಡೆ ಈಗ ರೆಕಮೆಂಡೇಶನ್ ಮಾಡ್ತಿದ್ದಾರೆ, ನೀವು ಜೋಳನ ಕನ್ಸ್ಯೂಮ್ ಮಾಡಿರಿ, ರೊಟ್ಟಿ ತಿನ್ನಿರಿ ಅಂತ ಹೇಳಿ.
ಈ ನಿಮ್ಮ ರೊಟ್ಟಿ ಮಷೀನು ಹೇಗೆಲ್ಲ ಕೆಲಸ ಮಾಡುತ್ತೆ ಸ್ವಲ್ಪ ತೋರಿಸ್ತೀರಾ?
ಮಷಿನ್ ಯಾವ ಥರ ವರ್ಕ್ ಆಗುತ್ತೆ, ಇದನ್ನ ಯಾವ ಥರ ಇನ್ಸ್ಟಾಲೇಷನ್ ಮಾಡ್ಬೋದು ಅಂತ ನಿಮ್ಗೆ ಹೇಳೋದಾದರೆ, ಈ ಮಷಿನ್ ಇನ್ಸ್ಟಾಲೇಷನ್ ತುಂಬ ಸುಲಭ ಇದೆ. ನಿಮ್ಮ ಮನೆಯಲ್ಲಿ ಒಂದು ಜಾಗದಿಂದ ಒಂದು ಜಾಗಕ್ಕೆ ನೀವು ಆರಾಮಾಗಿ ಕ್ಯಾರಿ ಮಾಡ್ಬೋದು. ರೈಟ್ ಅಂದರೆ ಲೆಫ್ಟ್ ಬರ್ತೈತೆ, ಲೆಫ್ಟ್ ಅಂದರೆ ಲೆಫ್ಟ್ ಬರ್ತೈತೆ. 360 ಡಿಗ್ರಿ ರೊಟೇಬಲ್ ಇರುವಂಥ ವೀಲ್ಸ್ನ ಇನ್ಸ್ಟಾಲೇಷನ್ ಮಾಡಿದ್ದೀವಿ. ಸೊ 360 ಡಿಗ್ರಿ ನೋಡ್ಕೋಬೋದು. ಮಷಿನ್ ಕಂಪ್ಲೀಟಾಗಿ ಬಂದುಬಿಟ್ಟು SS steel body sir. ನಮ್ಮ ಕಡೆ ಇರುವಂಥ ಹೆಣ್ಮಕ್ಳು ಬಂಗಾರಕ್ಕೆ ಇಷ್ಟಪಡ್ತಾರಲ್ಲ ಗೊತ್ತಿಲ್ಲ, ಬಟ್ ಈ ಸ್ಟೀಲ್ಗೆ ಇಷ್ಟಪಡ್ತಾರೆ. ಯಾಕಂದ್ರೆ ವರ್ಷಗಳು ಕಳೆದಂತೆ ಇದರ ಒಂದು ಶೈನಿಂಗ್ ಆಯ್ತು, ಇದರ ಒಂದು ಕ್ವಾಲಿಟಿ ಆಯ್ತು, ಹೇಗಿರುತ್ತೆ ಹಾಗೇ ಇರುತ್ತೆ ಸರ್. ಈಗ MS ಅದು ಬಂದುಬಿಟ್ಟು ಕಡಿಮೆ ಪ್ರೈಸಲ್ಲಿ ಕೊಡ್ತಾರೆ, ಅದು ಒಂದೇ ಫುಡ್ ಸರ್ಟಿಫಿಕೇಷನ್ ಗ್ರೇಡ್ ಇರೋಲ್ಲ. SS ಇರೋದ್ರಿಂದ ಸೊ ಹೇಗಿರುತ್ತೆ ಹಾಗೆ ಇರುತ್ತೆ, ಎಲ್ಲಿ ಕೂಡ ಒಂದು ಚೂರು ರಸ್ಟ್ ಬರಲ್ಲ ಸರ್ ಈ ಮಷಿನ್ನು. ಇನ್ನು ಆಪ್ರೇಟಿಂಗ್ ಸಿಸ್ಟಮ್ ನೀವು ನೋಡ್ಕೋಬೋದು ಸರ್. ಈ ಕಡೆ ಬಂದುಬಿಟ್ಟು ನಾವು ಅಡ್ಜಸ್ಟ್ಮೆಂಟ್ ರೋಲಿಂಗ್ನ ಕೊಟ್ಟಿದ್ದೀವಿ. ಇದರಲ್ಲಿ ಏನಂತ ಹೇಳಿದ್ರೆ ನಿಮ್ಗೆ ರೊಟ್ಟಿ ಯಾವ ಥರ ಥಿಕ್ನೆಸ್ ಬೇಕಲ್ಲ, 0.6, 0. ಇದು 1 mm, 1.5, ನಿಮ್ಗೆ ಅವಶ್ಯಕತೆ ನಿಮ್ಮ ಏರಿಯಾದಲ್ಲಿ ಯಾವ ಥರ ನಿಮಗೆ ರಿಕ್ವೈರ್ಮೆಂಟ್ ಇದೆ ಅದ್ರ ಬೇಸಸ್ ಮೇಲೆ ನೀವು ಸೆಟ್ಟಿಂಗ್ ಇಟ್ಕೋಬೋದು. ಇಲ್ಲಿ ನೋಡ್ತಿರ್ಬೋದು, ನಾನು ತಿರ್ಸ್ತಾ ಹೋದಂತೆ ಇಲ್ಲಿ ಜಾಸ್ತಿ ದಪ್ಪ ಆಗ್ತಾ ಹೋಗುತ್ತೆ. ಸೊ ಹಿಂಗೆ ಜಾಸ್ತಿ ದಪ್ಪ ಆಯ್ತು ಅಂತ ಹೇಳಿದ್ರೆ ಹಿಟ್ಟು ಜಾಸ್ತಿ ಹೋಗುತ್ತೆ, ಅಲ್ಲಿ ಮುಂದೆ ಲೇಯರ್ ಜಾಸ್ತಿ ಬರುತ್ತೆ, ಥಿಕ್ನೆಸ್ ಕೂಡ ಜಾಸ್ತಿ ಬರುತ್ತೆ. ಇಲ್ಲ ನಮ್ಗೆ ತಳ್ಳಗೆ ಬೇಕಂತ ಹೇಳಿದ್ರೆ ಟೈಟ್ ಮಾಡ್ಕೊಂಡ್ಬಿಟ್ರೆ ಪ್ರೊಡಕ್ಷನ್ ಇಲ್ಲಿ ಸ್ಲೋ ಹೋಗುತ್ತೆ, ಲೇಯರ್ ತಳಗೆ ಬರುತ್ತೆ, ಪ್ರೊಡಕ್ಷನ್ ತಳಗೆ ಬರುತ್ತೆ. ಇನ್ನು ಇದು ಸ್ಟಾರ್ಟರ್ ಇದು ಇಲ್ಲಿ ಜಸ್ಟ್ ಸ್ಟಾರ್ಟ್ ಮಾಡಿಬಿಟ್ರೆ ಪ್ರೊಡಕ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಇಲ್ಲಿ ಬಂದುಬಿಟ್ಟು ಒಣ ಹಿಟ್ಟು ಹಾಕುವಂಥದ್ದು. ಇದನ್ನ ಎದಕ್ಕೆ ಹಾಕ್ತವಪ್ಪ ಅಂತ ಹೇಳಿದ್ರೆ, ಈಗ ಹಿಟ್ಟಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಬೆಲ್ಟಿಗೆ ಅಂಟ್ಕೋ ಚಾನ್ಸಸ್ ಇರ್ತೈತಿ. ಸೊ ಇಲ್ಲಿ ಒಣ ಹಿಟ್ಟು ಹಾಕೋದ್ರಿಂದ ಆಟೋಮೆಟಿಕ್ ಇದು ರೋಲಿಂಗ್ ಆಗಿ ಒಣ ಹಿಟ್ಟು ಬೀಳಿಸ್ತಾ ಇರ್ತೈತಿ. ಇಲ್ಲಿ ಏನು ಡೈ ಬರ್ತೈತಲ್ಲ, ಪ್ರೊಡಕ್ಷನ್ ಬರ್ತೈತಲ್ಲ, ಡೈಯಿಂದ ಕಟ್ಟಾಗಿ ಯಾವುದೇ ಥರ ಇದು ಮ್ಯಾಟಿಗೆ ಅಂಟ್ಕೊಂಗಿಲ್ಲ. ಇದಕ್ಕೆ ಮುಂದೊಂದು ಪ್ಲೇಟ್ ಬರ್ತದೆ ಸರ್. ಈ ಪ್ಲೇಟಲ್ಲಿ ಆಟೋಮೆಟಿಕ್ಕಾಗಿ ಒಂದೊಂದು ಬೀಳ್ತಾ ಬೀಳ್ತಾ ಹೋಗ್ಬಿಡುತ್ತೆ. ಒಬ್ಬರೇ ಇದ್ದರೆ ಸಾಕು, ಕಣ್ಣು ಮುಚ್ಕೊಂಡಲ್ಲಿ ಹಾಕಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಪ್ರೊಡಕ್ಷನ್ ಬಂದು ರೆಡಿ ಆಗಿಬಿಡುತ್ತೆ. ಆಫ್ಟರ್ then ಒಂದು 100 200 ರೊಟ್ಟಿ ಆಯ್ತು ಅಂತ ಹೇಳಿದ್ರೆ ಪ್ಲೇಟ್ನ ಎತ್ಕೊಂಡು ಆರಾಮಾಗಿ ನೀವು ಬೇಯಿಸ್ಕೊಳ್ಬೋದು ಈಸಿಯಾಗಿ. ಇಲ್ಲಿ ಕೂಡ ಈ ಹಿಟ್ಟು ವೇಸ್ಟ್ ಆಗಲ್ಲ. ಇಲ್ಲೇನು ಕಟ್ಟಾಗಿ ಬರ್ತೈತಲ್ಲ ವಾಪಸ್ ಅದು ರಿಟರ್ನ್ ಹೋಗಿ ಹಾಲರ್ನಾಗ ಬಿದ್ದ ಮತ್ತು ಪ್ರೊಡಕ್ಷನ್ ಆದ ರೊಟ್ಟಿಯಾಗಿ ಬರ್ತೈತಿ. ಕೊನೆಯದಾಗಿ ಏನೈತಲ್ಲ, ಒಂದು ಇಷ್ಟು ಹಿಟ್ಟು ಉಳಿಬೇಕಂಬ ನಿಮಗೆ ಒಂದು 2 ಅಥವಾ 3 ಉಳಿ, ಅಂದರೆ 2ರಿಂದ 2 ಚಪಾತಿ ಅಥವಾ 2 ರೋಟಿ ಆಗುವಷ್ಟು ಮಾತ್ರ ಹಿಟ್ಟು ಉಳಿತೈತಿ.
ಒಂದು ವೇಳೆ ಬೇರೆ ಊರಿನವರು ಈ ಮಷೀನನ್ನು ಖರೀದಿ ಮಾಡಿದ್ರೆ ಡೆಲಿವರಿ ಹೇಗೆ ಮಾಡ್ತೀರಾ? ಜೊತೆಗೆ ಏನಾದರೂ ವಾರಂಟಿ ಗ್ಯಾರಂಟಿ ಅಂದರೆ ನಾನು ಕೇಳ್ತಾ ಇರೋದು ಸರ್ವಿಸ್ ಹೇಗೆ ಕೊಡ್ತೀರಾ?
ಕಡಿಮೆ ಅಂದ್ರೆ ಒಂದು 15ರಿಂದ 20 ಮಷಿನ್ ಎವ್ರಿ ಟೈಮ್ ನಮ್ಮ ಕಡೆ ಸ್ಟಾಕ್ ಇರ್ತಾವೆ. ಸೊ ಕೆಲವೊಬ್ಬರೆಲ್ಲ ದುಡ್ಡು ತೊಗೊಂಡು ಇಮಿಡಿಯೇಟ್ಲಿ ಬಂದರು ನಾವು ಅವ್ರಿಗೆ ಸ್ಟಾಕ್ ಕೊಡುವಂಥ ಒಂದು ಎಬಿಲಿಟಿ ಐತಿ, ವೇಟ್ ಮಾಡ್ಸಂಗಿಲ್ಲ ಸರ್. 15 ದಿವಸಕ್ಕಾಗಿ 20 ದಿವಸಕ್ಕಾಗಿ ಇಲ್ಲ ಸರ್. ಕೆಲವೊಂದು ಕಸ್ಟಮರ್ ಈ ಥರ ಅಂತ ಹೇಳಿದ್ರೆ ಇವತ್ತು ದುಡ್ಡು ಕೊಟ್ಟು ಇವತ್ತು ಗಾಡಿಯಲ್ಲಿ ಹೇರ್ ಕಳಿಸ್ಬಿಡ್ತೇವೆ. ಇದ್ರೆ ಆಲ್ರೆಡಿ ನಾವು ಇಲ್ಲಿ ಕಸ್ಟಮರ್ ಇದ್ದಾರೆ, ಬಾಗಲಕೋಟೆ ಕಸ್ಟಮರು ಹನುಮಂತನವರು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸೊ ಇವರು ಆಲ್ಮೋಸ್ಟ್ ನಮಗೆ ಒಂದು 15ರಿಂದ 20 ದಿವಸದ ಹಿಂದೆ ಬಂದಿದ್ದರು, ಬಂದು ಆರ್ಡರ್ ಕೊಟ್ಟರು. ಈಗ ಒಂದು ಮಿನಿ ಮಷಿನ್ನ ತೊಗೊಂಡಿದ್ದಾರೆ. ಸೊ ಮಿನಿ ಮಷಿನ್ ಯಾರಿಗೆ ನಾವು ರೆಕಮೆಂಡೇಷನ್ ಮಾಡ್ತೇವೆ ಅಂತ ಹೇಳಿದ್ರೆ, ಇವಾಗ ತಾನೇ ಒಂದು ಸ್ಟಾರ್ಟ್ ಮಾಡ್ಬೇಕಂತ ಬಿಸ್ನೆಸ್ ಮಾಡಿರ್ತಾರೆ, ಅವ್ರಿಗೆಲ್ಲ ನಾವು ಖುದ್ದಾಗಿ ಹೇಳ್ತೇವೆ, ಅವ್ರಿಗೆ ಪ್ಲಾನ್ ಕೊಡ್ತೇವೆ. ಸರ್ ನೋಡಿರಿ, ದೊಡ್ಡ ಮಷಿನ್ ಹಾಕಕ್ಕೆ ಹೋಗ್ಬಿಡ್ರಿ, ಸ್ಟಾರ್ಟಿಂಗ್ ಸಣ್ಣದಾಗಿ ಸ್ಟಾರ್ಟ್ ಮಾಡಿರಿ. ಸೊ ಒಂದು ತಿಂಗಳು ಅಥವಾ 2 ತಿಂಗಳಲ್ಲಿ ನಿಮ್ಮ ಬಿಸ್ನೆಸ್ ಗ್ರೋತ್ ಆತ ಅಂತ ಹೇಳಿದ್ರೆ ಆಟೋಮೆಟಿಕ್ಕಾಗಿ ನಾವು ಮತ್ತೆ ನಿಮ್ಗೆ ಟಾಪ್ ಎಂಡ್ ಮಷಿನ್ ಕೊಡ್ತೇವೆ, ಅದನ್ನು ತೊಗೊಂಡು ನೀವು ಎಕ್ಸ್ಟೆಂಡ್ ಮಾಡ್ಕೋಬೋದು ಬಿಸ್ನೆಸ್ ಅಂತ ಹೇಳಿ ಸೊ ರೆಕಮೆಂಡೇಷನ್ ಮಾಡಿ ಮಷಿನ್ ಕೊಟ್ಟಿದ್ದು. ಸರ್ ಇವಾಗ ಸುಮಾರು ಔಟ್ಲೆಟ್ನಲ್ಲಿ ನೋಡಿರ್ತೀರ, ಪ್ರಾಡಕ್ಟ್ ಗೇಟಿಂದ ಹೊರಗೆ ಹೋದ್ರೆ ಸಾಕು ಆ ಥರ ಒಂದು ಪ್ಲ್ಯಾನ್ನ ಮಾಡಿರ್ತಾರೆ. ಬಟ್ ನಮ್ದು ಆ ಥರ ಉದ್ದೇಶ ಇರೋದಿಲ್ಲ. ಕಂಪ್ನಿ ಉದ್ದೇಶ ಏನಿರ್ತೈತೆ ಅಂತ ಹೇಳಿದ್ರೆ, ನಮ್ಮ ಹತ್ರ ಯಾರೋ ಕಸ್ಟಮರ್ ಬರಲಿ, ಅವ್ರಿಗೆ ಒಂದು ಸಂಪೂರ್ಣವಾದ ಒಂದು ನಾಲೆಜ್ ಏನೈತಲ್ಲ ಕೊಟ್ಟು ಇಲ್ಲಿಂದ ಕಳಿಸ್ತೇವೆ. ಈಗ ಲಕ್ಷ ಲಕ್ಷ ಹಾಕಿ ಮಷಿನ್ ತೊಗೊಂಡಿರ್ತಾರೆ, ಬಟ್ ಅದನ್ನು ಆಪ್ರೇಟಿಂಗ್ ಮಾಡೋದು ಗೊತ್ತಿಲ್ಲ ಅಂತ ಹೇಳಿದ್ರೆ ಅದು ಮಷಿನ್ ಖಂಡಿತವಾಗಿ ಅವ್ರು ಹಾಳು ಮಾಡ್ಕೊತಾರೆ, ಇಲ್ಲ ಏನೋ ಸರ್ವಿಸಿಗೆ ತೊಗೊಂಬರ್ತಾರೆ. ಸೊ ಈ ಎಲ್ಲ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ರೀಸನ್ಗೆ ನಾವೇನೈತಲ್ಲ, ಸೊ ಕಂಪ್ಲೀಟಾಗಿ ಅವ್ರಿಗೆ ಡೆಮೋ ಸೆಕ್ಷನ್ ಇಲ್ಲೇ ಟ್ರೈನಿಂಗ್ ಮಾಡಿ ಆ ನಂತರದಲ್ಲಿ ಗಾಡಿಯಲ್ಲಿ ಹೇರಿ ಕಳಿಸ್ತೇವೆ. ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ಟ್ರೈನಿಂಗ್ ಬೇಕಂತ ಹೇಳಿದ್ರೆ ಅವ್ರ ಮನೆಗೆ ಖುದ್ದಾಗಿ ನಮ್ಮ ಸರ್ವಿಸ್ ಮತ್ತು ಡೆಮೋಸ್ಟ್ರೇಷನ್ಗೆ ಅವ್ರು ಕೂಡ ಅಲ್ಲಿ ಮನೆಗೆ ಹೋಗಿ ಕೂಡ ಅವ್ರಿಗೆ ಖುದ್ದಾಗಿ ನಿಂತು ಅಲ್ಲಿ ಟ್ರೈನಿಂಗ್ ಕೂಡ ಕೊಡ್ತೇವೆ.
ಯೂಟ್ಯೂಬ್ದೊಳಗೆ ನಿಮ್ಮ ಶ್ರೀರಾಮ್ ಪ್ರೊಡಕ್ಷನ್ದೊಳಗೆ ಸರ ಛೋಟಾ ಮಷಿನ್ ಅಂತೇಳಿ ಇದನ್ನು ನೋಡಿದ ಮ್ಯಾಗ ಇದನ್ನು ತೊಗೊಂಡ್ರೆ ಡೈಲಿ 1000 2000 ಮಾಡ್ಬೋದು ಅಂತೇಳಿ ಆ ವಿಚಾರ ಇಟ್ಕೊಂಡು ಬಂದೀವಿ ಸರ್.
ಹಾಂ ರೀ. ಹಾಂ ರೀ. ಈ ಸಣ್ಣ ಮಷಿನ್ ಮಾಡ್ತಿರಲ್ರಿ, ಅದ್ರಾಗ ಎಷ್ಟು ತೆಗಿತಿದ್ರಿ? ಅಂದ್ರೆ ನಿಮ್ಮ ಕಡೆ ಇದ್ದಿದ್ದು ಮಷಿನ್
ಅದ್ರೊಳಗೆ ಸರ 200 ಲಾಸ್ಟ್ ರೀ.
200 ಲಾಸ್ಟ್.
ಹಾಂ,
ಹಂಗಾರ ಮದುವೆ ಆರ್ಡ್ರ ಇವು ಯಾವಾರ ನಮ್ಗೆ ಒಂದು 500 ರೊಟ್ಟಿ ಬೇಕು, 1000 ರೊಟ್ಟಿ ಬೇಕಂದ್ರೆ ಕೊಡಕ್ಕೆ ಹಾಕಿರ್ಲಿಲ್ಲ.
ಅದರಲ್ಲಿ ಆಗಂಗಿಲ್ಲ ಸರ.
ಹಾಂ
ಅದಕ್ಕಾಗಿ ನಾವು ಇದನ್ನು ಪರ್ಚೇಸ್ ಮಾಡ್ಬೇಕಂತೇಳಿ ಬಾಗಲಕೋಟೆಯಿಂದ ಇಲ್ಲಿ ಬಂದೀವಿ ಸರ್.
ಹಾಂ ಸರ್, ಸುಮಾರು ಜನ ರೀ ಈಗ ಏನಾರು ದುಡಿಬೇಕು ಪ್ಲ್ಯಾನ್ ಮಾಡ್ಬೇಕಂತ ಮಾಡಿರ್ತಾರೆ, ಆಕಳ ಕಟ್ತಾರೆ, ಕುರಿ ಕಟ್ತಾರೆ, ಅಥವಾ ಏನೋ ಒಂದು ಜಮೀನು ಕೆಲಸ ಮಾಡ್ತಾರೆ. ಬಿಸ್ಲಾಗ ಹಗಲು ರಾತ್ರಿ ದುಡಿದಕ್ಕೋಸ್ಕರ ಅಷ್ಟು ಒಂದು ಒಳ್ಳೆ ಅರ್ನಿಂಗ್ ಬರಂಗಿಲ್ಲ ಅವ್ರಿಗೆ. 10-15 ಸಾವಿರ ದುಡಿಬೇಕಂತ ಕಷ್ಟ ಐತೆ ಅಂತ ಹೇಳ್ತಾರೆ ನಾ ಸುಮಾರು ಜನ ಕೇಳಿದಾಗ. ಬಟ್ ಈ ಬಿಸ್ನೆಸ್ ಒಳಗೆ ಯಾವ ಥರ ಲಾಭ ಐತೆ ಅಂತ ನೀವು ಹೇಳಕ್ಕೆ ಇಷ್ಟಪಡ್ತೀರಿ?
ಇದ್ರಾಗ ಸರ ನಾವು ಅದ್ರ ಜೋಡಿ ಕರೆಕ್ಟಾಗಿ ಆಡಿ ಅದ್ರದ್ದು ಏನು ಮೇಂಟೆನೆನ್ಸ್ ಐತೆ ಅದನ್ನೆಲ್ಲ ಪರ್ಫೆಕ್ಟಾಗಿ ಮಾಡಿದ್ರೆ ಅದ್ರಾಗ ನಮಗೊಂದು 50 ಹೋದ್ರೆ 50 ಉಳಿಯುವಂಥ ಸೇವ್ ಆಗುವಂಥ ಒಂದು ಚಾನ್ಸಸ್ ಐತಿ ಅಷ್ಟೇ.
ಹಾಂ ರೀ. ಅರ್ಧ ಹೋದ್ರು ಅರ್ಧ ಹೋದ್ರು. ಈಗ ಮುಂಚೆ ತಿಂಗಳಿಗೆ ಎಷ್ಟು ದುಡಿತಿದ್ರಿ 200 ಪ್ರೊಡಕ್ಷನ್ ಇದ್ದಾಗ, ಇದ್ರಾಗ ಎಷ್ಟು ದುಡಿಬೋದು ರೀ?
ಇದರಲ್ಲಿ ಜಾಸ್ತಿ ಆಗತ್ತೆ ಸರ್. ಅದರಲ್ಲಿ 200 ಅಷ್ಟು ಹಾಕೋಲ್ಲ ಸರ.
ಹಾಂ,
ಅದ್ರ ಮ್ಯಾಗ 200 ಅಂದ್ರೆ ಡೈಲಿ 1000. ಹ್ಞೂ ಸರ್, ಅಷ್ಟೇ ಸರ್.
1000 ಅಂದ್ರೆ ತಿಂಗ್ಳಿಗೆ 30,000 ಅದ್ರ ಮಟ್ಟ ದುಡಿತಿದ್ರಿ. ಇದ್ರಾಗ ಸರ?
ಇದ್ರೊಳಗೆ ಆದ್ರೆ ಒಂದು ಡೈಲಿ 1000 ಆಯ್ತಪ್ಪ ಅಂದ್ರೆ ಮುಂದೆ ಒಂದು 4-5 ಸಾವಿರ ರೂಪಾಯಿ ಡೈಲಿ ಆಗ್ಬೋದು ಸರ್.
ಹಾಂ ಹಾಂ. ಮಷಿನ್ ಚಿಕ್ಕದೇ ಇರಲಿ ಅಥವಾ ದೊಡ್ಡದೇ ಇರಲಿ, ಪ್ರೊಡಕ್ಷನ್ ಮಾತ್ರ ಸೇಮ್ ಬರುತ್ತೆ. ಎಲ್ಲದರಲ್ಲಿ ಮ್ಯಾಕ್ಸಿಮಮ್ ಪ್ರೊಡಕ್ಷನ್ ಏನು ಬರುತ್ತಲ್ಲ, ಒಂದು 8-10 ವೆರೈಟಿಗಳು ಎಲ್ಲದರಲ್ಲೂ ಬರುತ್ತೆ. ಓನ್ಲಿ ನೀವೇನಂದರೆ ಡೈ ಚೇಂಜ್ ಮಾಡ್ಕೊಳ್ಳೋದು ಅಷ್ಟೇ. ಈಗ ಎಕ್ಸಾಂಪಲ್ ನಿಮ್ಗೆ 8 ಇಂಚಿನ ಚಪಾತಿ ಬೇಕಾ, ಡೈ ಚೇಂಜ್ ಮಾಡ್ಕೊಳ್ಳೋದು ಮುಗೀತು. ಇಲ್ಲ ನಿಮಗೆ ಇಲ್ಲ ಸರ್ ನನಗೆ ಒಂದು 11 ಇಂಚಿನ ರೊಟ್ಟಿ ಬೇಕು, 12 ಇಂಚಿನ ರೊಟ್ಟಿ ಬೇಕು ಅಂತ ಹೇಳಿದ್ರೆ ಇಲ್ಲಿ ಡೈ ಕ್ಲಿಯರಾಗಿ ಕಾಣ್ತಿದೆ ನಿಮಗೆ. ಸೊ ಇದೇ ಡೈ. ನೀವು ಎಷ್ಟು ಇಂಚಿನ ಕಟ್ರ್ ಹಾಕ್ತಿರೋ ಅಷ್ಟು ಇಂಚಿಂದ ಇಲ್ಲಿ ಪ್ರೊಡಕ್ಷನ್ ಬರುತ್ತೆ. ನಿಮಗೆ ಪಾನಿಪುರಿ ಎಲ್ಲ ಬಂದುಬಿಟ್ಟು 2 ಇಂಚಿಂದು 1.5 ಇಂಚಿನ ಆ ಥರ ಪ್ರೊಡಕ್ಷನ್ ಬರುತ್ತೆ. ಅದೆಲ್ಲ ಒಂದು ಇದು ಒಂದು ಕಟಿಂಗಲ್ಲಿ ನಿಮ್ಗೆ ಕಡಿಮೆ ಕಡಿಮೆ ಒಂದು 25ರಿಂದ 30 ಪ್ರೊಡಕ್ಷನ್ ಬಂದುಬಿಡುತ್ತೆ. ಚಪಾತಿದೆಲ್ಲ 8 ಇಂಚಿಂದ ಬೇಕಂದ್ರೆ ಅದನ್ನು ತೊಗೋಬೋದು. ರೊಟ್ಟಿ ಎಲ್ಲ 11 ಇಂಚ್ 12 ಇಂಚ್ ಬೇಕಂದ್ರೆ ಅದನ್ನು ನಿಮ್ಮ ಅವಶ್ಯಕತೆ ಯಾವ್ದು ಇರುತ್ತಲ್ಲ ಆ ಕಟಿಂಗ್ನ ನಾವು ಡೈನ ಇದರಲ್ಲಿ ಇನ್ಸ್ಟಾಲೇಷನ್ ಮಾಡಿಕೊಡ್ತೀವಿ. ಮಷಿನ್ ಏನೋ ಪರ್ಚೇಸ್ ಮಾಡಿದ್ರಿ, ಮನೇಲಿ ಕೂಡ ಇನ್ಸ್ಟಾಲೇಷನ್ ಮಾಡಿದ್ರಿ ಸರ್, ಇನ್ನು ಸರ್ವಿಸ್ ಯಾವ ಥರ ಇರುತ್ತೆ, ಮೇಂಟೆನೆನ್ಸ್ ಯಾವ ಥರ ಇರುತ್ತೆ ಅಂತ ಹೇಳಿ ಅದು ಕೇಳ್ಬೋದು ನೀವು. ಅದಕ್ಕೆ ನಾನೇನು ಹೇಳೋಕೆ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ ಯಾವುದಕ್ಕೂ ಕೂಡ ತಲೆನೇ ಕೆಡಿಸ್ಕೊಳ್ಬೇಡಿ. ಯಾಕಂತ ಹೇಳಿದ್ರೆ ಇದರಲ್ಲಿ ಸಿಂಗಲ್ ಗೇರ್ ಬಾಕ್ಸ್ ಇದೆ, ಮೋಟ್ರ್ ಇದೆ, ಓಕೆನಾ. ನಿಮ್ಮ ಮನೆಗೆ ಕರೆಂಟ್ನ ಒಂದು ಏನು ಸ್ಯಾಚುವೇಷನ್ ಆಗದೆ ಕರೆಕ್ಟಾಗಿ ನೋಡ್ಕೊಂಬಿಟ್ರೆ ಯಾವುದೇ ಥರ ಮೇಂಟೆನೆನ್ಸ್ ಇಲ್ಲ. ಭಾಳ ಅಂದರೆ ಒಂದು ವರ್ಷಕ್ಕೊಮ್ಮೆ ನೀವು ಇದನ್ನು ಬಿಚ್ಚಿ ಇದ್ರೊಳಗಡೆ ಗೇರ್ಸ್ ಏನಿದೆ ಗ್ರೀಸಿಂಗ್ ಆಯಿಲಿಂಗ್ ಎರಡು ಮಾಡ್ಕೊಂಬಿಟ್ರೆ ಮುಗೀತು. ಅದನ್ನ ಬಿಟ್ಟು ನಿಮಗೆ ಈಗ ನನ್ನ ಕಡೆ ಆಲ್ರೆಡಿ ಒಂದು 5 ವರ್ಷದಿಂದ ರನ್ ಮಾಡೋರು ಇದ್ದಾರೆ ಮಷಿನ್ಸು. ಸೊ ಅವರು ಇನ್ನೂ ಕೂಡ ಒಂದು ಸಿಂಗಲ್ ಸ್ಪೇರ್ಸು ಕೂಡ ಹಾಳಾಗಿಲ್ಲ, ಆ ಥರ ಇದ್ದಾರೆ. ಇನ್ನೊಬ್ಬರು ಕೆಲವರು ಸ್ಟಾರ್ಟಿಂಗಲ್ಲಿ ಗೊತ್ತಿಲ್ಲದೇನೆ ಏನಾದರೂ ಸೆಟ್ಟಿಂಗ್ ತಪ್ಪಿತು ಅಂತ ಹೇಳಿದರೆ ಹಾಳು ಮಾಡ್ಕೋಕೆ ನಾವು ಚಾನ್ಸೇ ಬಿಡಲ್ಲ ಸರ್. ಯಾಕಂತ ಹೇಳಿದ್ರೆ ಸರ್, ಈಗ ಒಂದು ಮಷಿನ್ನಿಗೆ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ ಸರ್ವಿಸ್ ಅನ್ನೋದು ಬ್ಯಾಕ್ ಬೋನ್ ಬಾಗಿರಲೇಬೇಕು ಸರ್. ಆ್ಯಕ್ಚುಲಿ ಮಷಿನ್ ಏನೋ ಕೊಟ್ವಿ, ಅವ್ರು ಪ್ರೊಡಕ್ಷನ್ ತೆಗಿತಾ ಇದ್ದಾರೆ, ಬಟ್ ಈ ಇದರಲ್ಲಿ ಒಂದು ಏನು ಕಮಿಟ್ಮೆಂಟ್ ಇರುತ್ತೆ ಫುಡ್ಡಿನಲ್ಲಿ ಅಂತ ಹೇಳಿದ್ರೆ, ಈಗ ಅವ್ರದ್ದು ಸೇಲ್ಸ್ ಇರುತ್ತೆ. ಡೈಲಿ ಒಂದು 500 ರೊಟ್ಟಿ ಕೊಡ್ತಾರೆ ಅಂತ ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ ಹೋಟೆಲಲ್ಲಿ. ಸೊ ಅವ್ರಿಗೆ ಡೈಲಿ ಒಂದು ದಿವಸ ಏನಾರು ಅಡ್ಜಸ್ಟಿಂಗ್ ಆಗ್ಬೋದು, ಅವರು ವಾರಂಗಟ್ಟಲೆ ತರ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಇದಕ್ಕೆ 2 ಪರ್ಸನ್ಸ್ನ ಔಟ್ಡೋರ್ ಸರ್ವಿಸ್ಗೆ ಹೈಯರ್ ಮಾಡಿದ್ದೀವಿ. ಯಾವುದೇ ಒಂದು ಕಂಪ್ಲೇಂಟ್ ಬಂದು ನಮ್ಮ ಕಡೆ ರಿಜಿಸ್ಟ್ರೇಷನ್ ಆಯಿತು, ಇಲ್ಲ ಸರ್ ನಮ್ಮ ಮಷಿನಿಂಗ್ ಪ್ರಾಬ್ಲಮ್ ಆಗಿದೆ ಅಂತೇಳಿ ನಮ್ಗೆ ಕಾಲ್ ಮಾಡಿ ಹೇಳಿದ್ರೆ ಅಂತ ಹೇಳಿದ್ರೆ, ಸೊ ಇಮಿಡಿಯೇಟ್ಲಿ ನಮ್ಮ ಟೀಮ್ ಒಂದು ದಿವಸ ಬಿಸಿ ಇದ್ರೂ ಕೂಡ ಅಲ್ಟರ್ನೇಟ್ ಡೇಸ್ ಮರದೇ ದಿವಸ ನಮ್ದು ಹೋಗಿ ಸರ್ವಿಸ್ ಆಲ್ರೆಡಿ ಕ್ಲಿಯರ್ ಆಗಿರುತ್ತೆ. karnataka ದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಅಲ್ಟರ್ನೇಟ್ 1 ಅಥವಾ 2 ದಿನದಲ್ಲಿ ನಾವು ಸರ್ವಿಸ್ನ ಕ್ಲಿಯರ್ ಮಾಡಿಕೊಡ್ತೇವೆ ಸರ್.
ಶಶಾಂಕ್, ಈ ರೊಟ್ಟಿ ಮಷಿನ್ಗಳು ನನಗೆ ತುಂಬ ಇಷ್ಟ ಆಯಿತು. ಏನಾದರೂ ಸದ್ಯಕ್ಕೆ ಆಫರ್ಗಳು ಏನಾದರೂ ಇದೆಯಾ?
ಸೊ ಸುಮಾರು ದಿನದಿಂದ ನಮ್ಮ ಕಂಪ್ನಿಯಿಂದ ಒಂದು ಒಳ್ಳೆ ಆಫರ್ನ ನಮ್ಮ ಕಸ್ಟಮರ್ಗೆ ಕೊಡಬೇಕಂತ ಪ್ಲ್ಯಾನ್ ಇತ್ತು. ಸೊ ಆಗೋಸ್ಕರ ವಿಚಾರ ಮಾಡಿ ಒಂದು ಗೋಲ್ಡ್ ಕಾಯಿನ್ನ ಎದಕ್ಕೆ ಕೊಡ್ಬಾರ್ದು ನಾವು, ಒಂದು ಮೆಮೊರಿಯಾಗಿ ಉಳಿಯುತ್ತೆ. ಮಷಿನ್ ಮೇಲೆ ಎಷ್ಟೇ ನೆಗೋಷಿಯಬಲ್ ಮಾಡಲಿ, ಎಷ್ಟೋ ಪ್ರೈಸ್ ಕಡಿಮೆ ಮಾಡಲಿ, ಜ್ಞಾಪಕ ಇರಲ್ಲ. ಬಟ್ ಅದೇ ನಮ್ಮ ಕಂಪ್ನಿಯಿಂದ ಒಂದು ಗೋಲ್ಡ್ ಕಾಯಿನು ಅಥವಾ ಒಂದು ಗಿಫ್ಟ್ ಹ್ಯಾಂಪರ್ ನಿಮ್ಗೆ ಕೊಟ್ಟಾಗ ಅದು ಒಂದು ನೆನಪು ಹಾಗೆ ಉಳಿಯುತ್ತೆ. ಈ ಕಾರಣಕ್ಕಾಗಿ ಈ ಬಸವ ಜಯಂತಿ ಹಬ್ಬಕ್ಕೋಸ್ಕರ ಈ ತಿಂಗಳು 15ನೇ ತಾರೀಕಿನವರೆಗೂ ಕೂಡ ಯಾರೆಲ್ಲ ಒಂದು booking ನ ಮಾಡ್ತಾರೆ ಅವ್ರಿಗೆ ನಮ್ಮ ಕಂಪನಿಯ ವತಿಯಿಂದ ಒಂದು ಗೋಲ್ಡ್ ಕಾಯಿನ್ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ ಮಷಿನ್ ಜೊತೆಗೆ. ಸೊ ರೊಟ್ಟಿ ಮಷಿನ್, ಚಪಾತಿ ಮಷಿನ್, ಪಾಪಡ್ ಗಿರಣಿ ಕಾಂಬೋ ಸೆಟ್ಟಲ್ಲಿ ಆದರೂ ತೊಗೊಳ್ರಿ, ಅಥವಾ ನೀವು top end machine, mini machine, single machine ಆದರೂ ತೊಗೊಳ್ರಿ. ಒಂದು 10,000 ರೂಪಾಯಿ ವರ್ತ್ ಇರುವಂಥ ಗೋಲ್ಡ್ ಕಾಯಿನ ನಿಮ್ದಾಗಿಸ್ಕೊಳ್ಳಿ.
ನೋಡಿದ್ರಲ್ಲ ಸ್ನೇಹಿತರೆ, ಯಾವುದೋ ಒಂದು ಮೊಬೈಲ್ ಮೇಲೆ ಖರ್ಚು ಮಾಡೋ ದುಡ್ಡನ್ನು ಬಳಸ್ಕೊಂಡು ಅಥವಾ ಎಲ್ಲೋ ಒಂದು ಪಾರ್ಟಿ ಮಾಡೋ ದುಡ್ಡನ್ನು ಬಳಸ್ಕೊಂಡು ನೀವೊಂದು ಬಿಸ್ನೆಸ್ಸನ್ನೇ ಸ್ಟಾರ್ಟ್ ಮಾಡ್ಬೋದು, ನಿಮ್ಮ ಕರಿಯರನ್ನು ಬಿಲ್ಡ್ ಮಾಡ್ಬೋದು, ನಿಮ್ಮ ಜೀವನದಲ್ಲಿ ಏನು ಸಾಧಿಸಬೇಕು ಅಂತ ಬಯಸಿದ್ದೀರೋ ಅದನ್ನೆಲ್ಲ ಮಾಡ್ಬೋದು. ಗಂಡಾಗಲಿ ಹೆಣ್ಣಾಗಲಿ, ಚಿಕ್ಕವರಾಗಲಿ ದೊಡ್ಡವರಾಗಲಿ, ಹಳ್ಳಿಯಲ್ಲಾಗಲಿ ಸಿಟಿಯಲ್ಲಾಗಲಿ ಟೌನಲ್ಲಾಗಲಿ, ಎಲ್ಲಿ ಬೇಕಾದರೂ ನೀವು ಈ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡ್ಬೋದು. ಅಷ್ಟೇ ಅಲ್ಲ ಸ್ನೇಹಿತರೆ, ನಿಮಗೆ ಸರ್ಕಾರದಿಂದ ಕೂಡ ಸಬ್ಸಿಡಿ ಸಿಗುತ್ತೆ, ಹೆಲ್ಪ್ ಆಗುತ್ತೆ, ಬಂಡವಾಳ ಸಿಗುತ್ತೆ. ಕೇವಲ 10,000 ರಿಂದ 15,000 ರೂಪಾಯಿ ಮಾತ್ರ ನೀವು ಕೈಲಿ ಇಟ್ಕೊಂಡು ಈ ಶ್ರೀರಾಮ್ ರೊಟ್ಟಿ ಮಷಿನ್ ಫ್ಯಾಕ್ಟ್ರಿಗೆ ಹೋದರೆ ಅವರೇ ನಿಮಗೆಲ್ಲ ಹೆಲ್ಪ್ ಮಾಡ್ತಾರೆ. ಹಾಗಾದರೆ ತಡ ಯಾಕೆ, ಇವತ್ತೇ ಈ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡೋಕ್ಕೆ ಪ್ಲಾನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹಾಗೂ ನಿಮ್ಮ ಜೀವನವನ್ನು ನೀವು ಅಂದುಕೊಂಡ ಹಾಗೆ ನಿಮ್ಮ ಕನಸುಗಳನ್ನು ನನಸು ಮಾಡ್ಕೊಳ್ಳಿ. ಆಲ್ the best ಸ್ನೇಹಿತರೆ.